ನಮಸ್ಕಾರ ದೇವರು, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದೆ ಅನ್ಕೊಂಡಿದ್ದೀನಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಸವಿಡಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದಿಷ್ಟು ಫನ್ನಿ ವಿಡಿಯೋ ತಂದಿನಿ, ನೀವು ಎಂಜಾಯ್ ಮಾಡಿ, ನಾನು ಎಂಜಾಯ್ ಮಾಡ್ತೀನಿ. ಶುರು ಮಾಡೋಣ ಬನ್ನಿ ದೇವರು.
ಬಾಬಾ ಬಾಬಾ ಬಾಬಾ.
ಹೇಳ್ತಮ್ಮ, ಏನ್ ಪ್ರಾಬ್ಲಮ್ ಆಗ್ಯದ?
ಬಾಬಾ ರೀ, ನಾ ಪೂಜಾಗ ಭಾಳ ಲವ್ ಮಾಡಕತ್ತೀನ್ರಿ. ಹೆಂಗಾರ ಮಾಡಿ ಆಕಿನ ಸಂಗಟ ನಂಗೆ ಲಗ್ನ ಮಾಡ್ಸ್ರಿ.
ತಮ್ಮ, ಈ ಮದಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಯಾಕ್ರಿ ಬಾಬಾ?
ಕೂತು ನಾನೇ ಆಕಿನಿಂದ ಎರಡು ವರ್ಷ ಬಿದ್ದೀನಿ, ನನಗೆ ಬಿದ್ದಿಲ್ಲ, ನಿನಗೇನ್ ಮಾಡಿ ಬೀಳ್ತಾಳೇನು?
ಬೈ, ನನ್ನ ಲವರ ಇಂಗ್ಲೀಷ್ ಒಳಗೆ ಏನೋ ಮೆಸೇಜ್ ಕಳ್ಸ್ಯಾಳ, ಸ್ವಲ್ಪ ನೋಡಿ ಹೇಳ.
ಬೈ, ನಿನ್ ಲವರ್ಗ ಕನ್ನಡ ಬರಲ್ಲೇನ? ಕರ್ನಾಟಕ ಒಳಗಿದ್ದ ಕನ್ನಡ ಬರಂಗಿಲ್ಲ ಎಂತ ಲವರ್ ಬೈ ನಿಂದ? ಬೈ, ಇಂಗ್ಲೀಷ್ ಓದಾಕ್ ಬರಲ್ಲ.
ನಾಳೆಗ್ ಒಂದ್ ಕೆಲ್ಸ ಖಾಲಿ ಇದೆ ನಮ್ಮ ಹತ್ರ.
ಹೌದಾ? ಏನ್ ಕೆಲ್ಸ?
ನಾನು ಯಾರು ಫೋರ್ಸ್ ಮಾಡ್ದೆ ಕುಡಿಯಲ್ಲ.
ಅದಕ್ಕೆ ನಾವು ಫೋರ್ಸ್ ಮಾಡ್ಬೇಕು.
ಕುಡಿ ಕುಡಿ ಅಂತ ಫೋರ್ಸ್ ಮಾಡಕ್ ಕೆಲ್ಸ ಖಾಲಿ ಇದೆ.
ನಾನ್ ಕುಡಿ ಕುಡಿ ಅಂತ ಫೋರ್ಸ್ ಮಾಡಿ ನೀನ್ ಕುಡ್ದು ನಿನ್ ಕಳ್ಳೆಲ್ಲ ಸುಟ್ಟೋಗಿ ಬೋಟಿ ಬ್ಲಾಸ್ಟ್ ಆಗಿ ಕಿಡ್ನಿ ಕೈಮಾ ಆಗಿ ನಿನ್ ಕೋಮಾಗ್ ಹೋಗೋದ್ ಬೇಕಾ? ಅಕ್ಕ, ನಿನ್ ಫೋರ್ಸ್ ಮಾಡೋದೇ ಬೇಡ ಅನ್ಸುತ್ತೆ, ಒಳ್ಳೆ ಸಿರಪ್ ಕುಡ್ದಂಗ್ ಕುಡಿತಿದ್ಯಾ.
ಅಣ್ಣ ಅಣ್ಣ, ಒಂದೇ ಒಂದು ವಿಶ್ ವಿಶ್ ಹ್ಯಾಪಿ ನಿಯರ್ ಹೇಳೋಣ, ವಿಶ್ ಹ್ಯಾಪಿ ನಿಯರ್.
ಉಸ್ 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 happy new year. Happy dear ಅಲ್ಲ, ಹ್ಯಾಪಿ ಇಯರ್.
ಮಿಸ್ ಮಾಡಬೇಡಿ, ಕಿಸ್ ಕೊಡ್ಬೇಡಿ ನನಗೆ.
ನಿನ್ ಗಂಡನೇ ತಾನೆ, ಕಿಸ್ಸು ವಿಶು ಎಲ್ಲ ಅವನ್ ಕೈಲೇ ಮಾಡಿಸ್ಕೊಬೇಕಪ್ಪ.
ಫೈನಲಿ ನಾನು ಊಟ ಆಯ್ತು.
ಓ, ಊಟನೇ ಆಗೋಯ್ತಾ? ಅಯ್ಯೋ, ಏನಾಯ್ತು ರೇಷ್ಮಕ್ಕ? ಏನ್ ಮಾಡಿದ್ರು?
ಇವರೇ ಮಾಡಿದ್ದು ಮಾಡಿದ್ದು.
ಯಾರಮ್ಮ ಮಾಡಿದ್ದು? ಯಾರ್ ಮಾಡಿದ್ದು?
ಅದು ಸಿದ್ದರಾಮಯ್ಯ ತಾತ ಮಾಡಿರೋದು.
ಅಣ್ಣ, ಫೋನ್ ತೊಗೊಂಡಿ ನೋಡು, ಹೊಸದ್ ಹೆಂಗ ನೋಡು. ಯಾವಾಗ ತಗೊಂಡಿ? ಏ, ನಿನ್ನೆ ತೊಗೊಂಡಿ ಅಣ್ಣ. ಮಸ್ತ್ ಅದ್ ಬಿಡು, ಚಲೋ ಅದಲ್ಲ?
ಬೆಸ್ಟ್ ಫ್ರೆಂಡ್ ಅಂದ್ರೆ ಹಿಂಗಿರ್ಬೇಕು ನೋಡು.
ಒಂದ್ ನನಗ್ ಕೊಳ್ಳಿಲ್ಲ ಫೋನ್ ನೋಡಕ.
ತೋಲೆ, ಅದ್ರಾಗ ಏನದ ಅವನವನ್?
ಇರ್ಲಿ ಬಿಡಪ್ಪ, ಆಯ್ತು.
ಎಲೆ ಅವನವನ್ ತೋ.
ಇರ್ಲಿ ಬಿಡು, ಇರ್ಲಿ ಬಿಡು.
ಎಲೆ ಅಳಬೇಕಿ, ಏ ಬಾಲೆ. ಹಲೋ, ಏ ಒಂದ್ ಜಿ ಬಿ ನೆಟ್ ಹಾಕ್ಲೆ.
ಏನ್ಲೇ ಬೋಸಿಡಿಕೆ, ಮೊದಲು ನನಗೆ ಹೇಳ್ತಿದ್ ರಿಚಾರ್ಜ್ ಹಾಕ್ಸಂತ, ಈಗ ಏನ್ ಬೇರೆ ದೋಸ್ತರು ಮಾಡಿದೆ ಏನ್? ಇರ್ಲಿ, ಇರ್ಲಿ,
ಅಳದೇಕಿಲ್ಲ ನೀ ಒಟ್ಟ ಇವ್ನು ಇಲ್ಲ ಅದು ಇದು ಅಂತಿದ್ದಿಲ್ಲ. ಎಲ್ಲಿ ಅವ್ನು? ಏ ಬಾಲಿ.
ಆ ಬಾ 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 ಬಾ, ಬಾ, ಎಲ್ಲಿ ಹೊಂಟ್ರ ಬಾ, ಬಿಟ್ಟು ಬಿಟ್ಟು.
ಇಲ್ಲ ಇಲ್ಲ ಇಲ್ಲ, ನಿನಗೆ ಫೋನ್ ಹಚ್ಚಾಕತ್ತಿ ನೀನು. ನಿಮ್ ಮನೆ ಕಡೆಗೆ ಹೊಂಟಿದ್ದಿಲ್ಲ, ಬೇಕಾದ್ರೆ ನೋಡಕ ಆ ಕಡೆ ಹೊಂಟಿವಿಲ್ಲ.
ಇನ್ನ ಹಚ್ಚಬೇಕಂತ ಮಾಡಿರಿ, ಯಾರಿಗ್ ಗೊತ್ತ? ಹಚ್ಚತಿದ್ರೆ ನಂಗೆ ಓದ್ತಿದ್ರೆ.
ಓ, ನಿಮ್ ಮೌನ ಅಳಬೇಕಿಲ್ಲ ಒಟ್ಟ. ಕುಡ್ಬಾ ಕುಡ್ಬಾ ಹಿಡ್ಕಲ್ಲ ಅವನಿಗೆ. ಏ
ಬಾ ಇಲ್ಲಿ ಬಾ.
ಕಡಿಮೆ ಕುಂದ್ರಿ ಬಾ.
ಓ, ನಿಮ್ ಮೌನ ಅಳಬೇಕಿಲ್ಲ ಲೇ. ಲೇ, ಕುಡಿಯಕೊಂಡಿದ್ದು ಬರ್ತೇನೆ ಮತ್ತೆ.
ಬರ್ತೇನ, ನಾ ಯಾವಾಗ ಕ್ಯಾನ್ಸಲ್ ಮಾಡಿನಿಲ್ಲ ಅವನು? ಎಲ್ಲಾ ಟೈಮ್ ಬಂದಿನಿಲ್ಲ ಅವನು. ಬರ್ತೇನ್ ಗಿರ್ತೇನೆ ಅಂತ ಹೊಸದ್ ಕೇಳಾಕತ್ರ ಅಲ್ಲ, ಎಲ್ಲ ಚೇಂಜ್ ಆಗತ್ತಿಲ್ಲ.
ಏ ಬಾಲೆ, ಗಾಡಿ ಹೊಡಿ ಬಾಪ ನೀನೇ ಬಾ.
ನೋಡ್ರಪ್ಪ, ನಿಮ್ಗಾರ ಹೇಳಿ ಹೇಳಿ ನನಗ್ ಸಾಕಾಗ್ಯದ, ಅಂದ್ರನು ಹೇಳ್ತೀನಿ ಜಗಳ ಆಡ್ಕೋಬ್ಯಾಡ್ರಿ.
ಇವತ್ ನನ್ ಹೊಟ್ಟಿ ತುಂಬಾ ಊಟ ಐತ್ರಿ.
ವಾ ವಾ.
ಇವತ್ ನನ್ ಹೊಟ್ಟಿ ತುಂಬಾ ಊಟ ಐತ್ರಿ. ನಿಮ್ ಪೂರಿ ಕಳ್ಸ್ ನನ್ ಬಲ್ಲಿ ಇವತ್ ರಾತ್ರಿ.
ಕೂಸಿಗ್ ಮಂಗಸ್ಲಾಕ್ ಮಮ್ಮಿ ಹಾಡ್ತಾರ ಲೋರಿ.
ವಾ ವಾ.
ಕೂಸಿಗ್ ಮಂಗಸ್ಲಾಕ್ ಮಮ್ಮಿ ಹಾಡ್ತಾರ ಲೋರಿ.
ಹ್ಮ್.
ಯಾಕ ನಿಂಗ ರಾತ್ರಿ ಕುಡಲಾಗ್ಯಾಳ ನಿಮ್ ಪೋರಿ?
ಎಲ್ಲ ಕೊಡ್ತಾಳ ಎಲ್ಲ. ಕೇಳಿಲ್ಲ, ನಮ್ ದೋಸ್ತ್ ಕಾರ್ ತಗೋಬೇಕನ್ನತ್ತಾನ, ರೊಕ್ಕ ಇಲ್ಲ ಅವನ್ ಬಲ್ಲಿ.
ವಾ ವಾ.
ನಮ್ ದೋಸ್ತ್ ಕಾರ್ ತಗೋಬೇಕನ್ನತ್ತಾನ, ರೊಕ್ಕ ಇಲ್ಲ ಅವನ್ ಬಲ್ಲಿ. ನಿಮ್ ಪೋರಿ ನಿಂಗ್ ಸುಳ್ಳಾಡಿ ದಿನಾ ಬರ್ತಾಳ ನನ್ ಬಲ್ಲಿ.
ಬರ್ತಾಳ.
ಬರ್ತಾಳ.
ನಮ್ಮ ಅಂಕಲ್ ಮನ್ಯಾಗ ಒಂದ್ ನಾಯಿ ಅದ.
ವಾ ವಾ.
ನಮ್ಮ ಅಂಕಲ್ ಮನ್ಯಾಗ ಒಂದ್ ನಾಯಿ ಅದ. ಏನೇ ಅನುಭವಿ, ನಿಮ್ ಪೋರಿ ಫಿಗರ್ ಜಬರ್ದಸ್ತ್ ಅದ.
ಮೇಲೆ ಹೋಗ್ಬಾರ್ದು, ಕೇಳಿಲ್ಲ. ಹಲೋ ದೋಸ್ತ, ಒಂದ್ ಹಾಲಿನ ಪ್ಯಾಕೆಟ್ ತಗೊಂಡ್ ಬಾ ಮನಿಗ್ ಬರಾಗ.
ವಾ ವಾ.
ಒಂದ್ ಹಾಲಿನ ಪ್ಯಾಕೆಟ್ ತಗೊಂಡ್ ಬಾ ಮನಿಗ್ ಬರಾಗ. ನಿಮ್ ಕುಂಡೆಗ್ ಚಾಕು ಹಾಕ್ ಮಾಡ್ತೀನಿ, ಒಳಗ ಹೊರಗ ಒಳಗ ಹೊರಗ.
ದೋಸ್ತ, ಸ್ವಲ್ಪ ಮಾರ್ಕೆಟ್ ಹೋಗ್ಬರಮ್ ನಡಿ.
ವಾ ವಾ.
ದೋಸ್ತ, ಸ್ವಲ್ಪ ಮಾರ್ಕೆಟ್ ಹೋಗ್ಬರಮ್ ನಡಿ.
ಹ್ಮ್.
ಇವ್ನ್ ಚಡ್ಡಕ್ ಕೈ ಹಾಕಿ ಒಂದ್ ಸಾಮಾನ್ ಕಡಿ.
ಸಾಮಾನ್ಯ ತಡಿ ತಡಿ. ಮುಂದಿನ ತಿಂಗಳ ನಾವ್ ಬೇರೆ ಮನ್ಯಾಗ ಆಗತ್ತೀವ್ ಶಿಫ್ಟ್.
ವಾ ವಾ.
ಮುಂದಿನ ತಿಂಗಳ ನಾವ್ ಬೇರೆ ಮನ್ಯಾಗ ಆಗತ್ತೀವ್ ಶಿಫ್ಟ್. ನಂದ್ ಕಡ್ದಿ ನಿಮ್ ಪೋರಿಗ್ ಬಡ್ಡೆ ಕೊಡು ಇದೇ ಗಿಫ್ಟ್.
ನಿನ್ ಕಾಲ್ ಬರೋದ್ನೇ ಕಾಯ್ತಾ ಇದ್ದೆ.
ಹೌದಾ? ಮತ್ತೆ ಇವಾಗ?
ಇವಾಗ
ಹ್ಮ್ ಇವಾಗ ಹೇಳು ಹೇಳು.
ಇವಾಗ ನೀನ್ ನೋಡೋಕ್ಕೂ ಸುಧಾ ಅಸಹ್ಯ ಆಗುತ್ತೆ.
ನೋಡೋಕ್ಕೂ ಅಸಹ್ಯ ಆಕತಿ? ಯಾಕ, ನಾನೇನ್ ಮಾಡಿದ್ದೆ?
ಯಾಕೆ ಹೇಳು? ಮೋಸ ಮಾಡಿದೀಯಲ್ಲ ಅದಕ್ಕೆ.
ಏನೋ ಆಗಿದ್ದಾಯ್ತು, ಟೈಮ್ ಸರಿ ಇರಲಿಲ್ಲ. ಇನ್ಮೇಲೆ ಕಾಲು ಮೆಸೇಜ್ ನಾನೇ ಮಾಡ್ತೇನೆ.
ನೀನು ಕಾಲ್ ಮಾಡೋದು ಬೇಡ, ನಾನು ಮೆಸೇಜ್ ಮಾಡೋದು ಬೇಡ.
ನೀ ಫೋನ್ ಹಚ್ಚೋದು ಬೇಡ, ಮೆಸೇಜ್ ಮಾಡೋದು ಬೇಡ. ಮೊದಲು ಮಾಡ್ತಾನೆ ಮಾಡಿ, ಈಗ ಬ್ಯಾಡ ಅಂದ್ರೆ ಬಿಡ್ತಾರೆ ಯಾರು?
ನರಸಿಂಹಣ್ಣ.
ಯಾರು ಹೇಳು? ಇವ್ರು ಉಂಟು ನಾನು ತುಣ್ಣೇಕ ಏ ಹೇಳ್ರಿ, ಯಾರ ಹೆಸರು?
ನರಸಿಂಹಣ್ಣ.
ಈಗಾಗಲೇ ನೂರೈವತ್ತು ಸಲ ಅಂದಿ.
ನರಸಿಂಹಣ್ಣ.
ಏಯ್, ಯಾವನ್ ಹೇಳ ಲಫರ್.
ನರಸಿಂಹಣ್ಣ.
ಏಯ್, ನಾನು ನೋಡೋ ಇನ್ ಕವಿಲ್ ಮೊಬೈಲ್ ಹಾಕ್ಬಿಡ್ತೀನಿ ಆಚೆಗೆ.
ನರಸಿಂಹಣ್ಣ.
ಏ, ನಾನೇ ನರಸಿಂಹಣ್ಣ. ಏ- ಏನ್ ಹೇಳು ನಗದ್ ಬಿಟ್ಟು?
ನರಸಿಂಹಣ್ಣ.
ಹಾ, ಇವನು ಯಾವ ತಿಕ್ಕಲ್ ನನ್ ಮಗ ಇಲ್ಲಿ ಒಂದೂವರೆ ಸಾವಿರ ಸಲ ಬರೇ ನಗ್ತಲೆ ಅವನು. ಅಯ್ಯೋ ಅಯ್ಯೋ, ಹೋಗಿ ತಿಕ್ಕಲ್ ನನ್ನ ಮಕ್ಳು ತವಾಡ್. ನಾನು ಅರ್ಧ ಬರ್ಧ ಜೀವ ಮಾಡ್ಕೊಂಡಿಲ್ಲ ಒಂದ್ ತಾಯಿನ ಹಾಕಿ. ಅಯ್ಯೋ.
ಫುಲ್ ಗಾಂಗಾ ಬರೋನು ಅವನು. ಈ ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಮತ್ತೊಂದಷ್ಟು ಕಾಮಿಡಿ ವಿಡಿಯೋ, ಫನ್ನಿ ವಿಡಿಯೋ ಬರ್ತಾವ. ಅಲ್ಲಿವರೆಗೂ ಕಾಯ್ತಾ ಇರಿ, ನಗ್ತಾ ಇರಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ ದೇವರು. ಹಾಗಲ್ಲ ನಿಮ್ಮ ಮಾವನ್. ನಮಸ್ಕಾರ ದೇವರು.